ಆಗಿರೋ ಬುಧವಾರ ಅಷ್ಟೇ ಬೊಂಬಟಾಗಿರೋ ಕಲರ್ ಕಲರ್ ಕಾಗೆ ವಾಲ್ಯೂಮ್ ಜಾಸ್ತಿ ಕೊಟ್ಕೊಂಡು ಕೇಳಿಸ್ಕೊಳ್ಳಿ. ನೀವಂತೂ ಸಿಕ್ಕಾಪಟ್ಟೆ ನಕ್ಕು ನಕ್ಕು ನಿಮ್ ಹೊಟ್ಟೆ ಉಣ್ಣಾಗೋದಂತೂ ಗ್ಯಾರಂಟಿ ಅಂತ ಕಾಗೆ.
ಹಲೋ ಸರ್, ಯಾರು ಹೇಳಿ?
ಹಲೋ, ಇದು ನೀವ್ ಯಾರು ಮಾತಾಡೋದು?
ಹೇಳಲ್ಲ ಯಾಕೆ?
ಅಲ್ಲ, ಎಲ್ಲಿರೋದು ಏನು ಅಂತ ಹೇಳಿದ್ರೆ ನಾನು ಮುಂದೆ ಕೇಳ್ಬೋದು.
ನೀವೇ ಹೇಳಿ, ನೀವೆಲ್ಲಿರೋದು, ಯಾರ್ ಬೇಕಿತ್ತು ಅಂತ. ನಾನು ಹೌದಾ ಇಲ್ವಾ ಅಂತ ಹೇಳ್ತೀನಿ.
ಅಲ್ಲ, ಇಲ್ಲಿ ಒಂದ್ ಹುಡುಗಿ ಬಂದಿದ್ದಾಳೆ, ಯಾವ್ದೋ ಇದು ವಾಲೆ ತರ ಏನೋ ತಂದ್ಕೊಟ್ಬಿಟ್ಟು ಏನೋ ಕರಗಿಸ್ಕೊಡಿ ಅಂತ ಕೇಳ್ತಾ ಇದ್ರೆ.
ಹಾ, ನನ್ನ ನಂಬರ್ ಹೇಗ್ ಸಿಕ್ತು?
ಗೊತ್ತಿಲ್ಲ ಅವಳಿಗೆ ಹೆಂಗ್ ಸಿಕ್ತು ಅಂತ ಅನ್ಬಿಟ್ಟು. ಈಗ ನೀವ್ ಯಾರು ಮಾತಾಡೋದು?
ಹಾ, ಅನುಷಾ ಅಂತ.
ಇದು ಅಕ್ಷಯ ತೃತೀಯ ಇದೆಯಲ್ಲ, ಅವತ್ತೊಂದು ಡೇಟ್ಗೆ ಕರಗಿಸ್ಕೊಡಿ ಇದನ್ನ ಅಂತ ತಂದಿದ್ದಾರೆ.
ಹ್ಮ್ ಹ್ಮ್ ಸರಿ ಆಯ್ತು, ಮಾಡ್ಕೊಡಿ.
ನೀವು ಎಲ್ಲಿರೋದು ಇವ್ರ?
ಹಾಸನಲ್ಲಿರೋದು.
ಓಕೆ, ಯಾರು ನಿಮ್ ಪೇರೆಂಟ್ಸು?
ನಂಬರ್ ಕೊಡ್ತೀನಿ, ಮಾತಾಡ್ಕೊಳ್ಳಿ.
ಕೊಡಿ ಕೊಡಿ.
ಹಲೋ, ನಾನೇ ಕೊಡ್ಲಿ, ನಾ ಕೊಡಲ್ಲ.
ಅಯ್ಯೋ ಕೊಡಮ್ಮ, ಇದ್ಯಾಕಮ್ಮ?
ನೀವ್ಯಾರು ಹೇಳಿ ಮೊದ್ಲು.
ನಾನ್ ಚಲ್ವಾಚಾರ ಅಂತ ಹೇಳಿಲ್ವಾ, ಇದ್ಯಾಕೆ ಹಿಂಗಾಡ್ತಾ ಇದೀಯ ನೀನು?
ಏನ್ ನನಗ್ ಏನ್ ನೀವು, ನಾನ್ ನಿಮಗ್ ಮರ್ಯಾದೆ ಕೊಡ್ತಿದ್ದೀನಿ ಅಂದ್ಮೇಲೆ ನೀವು ನನ್ಗೆ ಅದನ್ನೇ ಕೊಟ್ಟು ಮಾತಾಡ್ತಿ.
ಅಲ್ಲ, ಇಂಥ ಕೆಲಸ ಮಾಡೋರ್ಗೆ ಯಾವ ತರ ಮರ್ಯಾದೆ ಕೊಡ್ಬೇಕು ನನ್ಗೂ ಗೊತ್ತು. ನಿನ್ನೆ ಇವತ್ತಿಂದೆಲ್ಲ ಈ ಫೀಲ್ಡ್ ಅಲ್ಲಿ ನನ್ಗೂ ಗೊತ್ತು. ಇವೆಲ್ಲ ನಾಟಕಗಳು ಆಡ್ಬೇಡಿ ನೀವೆಲ್ಲ.
ಏಯ್, ಏನ್ ಏನ್ ನಾಟಕ ಆಡ್ತಿದ್ದೀನಿ ನಾನು? ಸುಮ್ನೆ ಇರು, ನೀನು ಸರಿಯಾಗ ಮಾತಾಡ್ತಿದ್ಯಾ?
ಏನ ಇವಾಗ ಮರ್ಯಾದೆ ಜಾಸ್ತಿ ಆಯ್ತು ಅಂದ್ರೆ ಬಂದು ಬಾಲ ಕಟ್ ಮಾಡ್ಬಿಡ್ತೀನಿ.
ಏನು
ನೀನ್ ಹಾಸನದಲ್ಲ ಇರೋ, ಅರಸೀಕೆರೆಲ್ಲಾರು ಇರೋ, ನಾನ್ ತಲೆ ಕೆಡ್ಸ್ಕೊಳಲ್ಲ.
ಏ ಏನ್ ನಿಂದು?
ಏನ್ ಏನ್ ನಿಂದೇನು ಅಂತ ನಾನ್ ಕೇಳ್ತಾ ಇರೋದು. ನಿಮ್ಗಳ್ದೆಲ್ಲ ಗ್ಯಾಂಗ್ ಕಟ್ಕೊಂಡ್ ಏನ್ ಆಟ ಆಡ್ತಾ ಇದೀರಾ?
ಏ ನಾನ್ ಸರಿ ಇರಲ್ಲ. ಏನ್ ಯಾರಿಗ್ ಮಾತಾ ಯಾರ ಜೊತೆ ಮಾತಾಡ್ತಿದ್ಯಾ ನೀನು?
ನಮ್ಗಳು ತಂದ್ ಸಿಗಿಸ್ಬಿಟ್ಟು ಫಿಟ್ ಮಾಡ್ಬಿಡಕ್ಕೆ ನಮ್ಗ್ ಗೊತ್ತಿಲ್ವಾ ನಿಮ್ ಆಟಗಳೆಲ್ಲ?
ಅಲ್ಲ, ಏನ್ ನೀವ್ ಏನ್ ಏ, ನಾನ್ ನಂಗೂ ಸಿಟ್ ಬರುತ್ತೆ.
ಪರ್ಚ್ಕೋ, ಸಿಟ್ಟು ಬಂದ್ಬಿಡ್ತದಂತೆ, ಸಿಟ್ಟು ತಟ್ಟು ಬಿಡ್ತೀನಿ ಬಂದ್ರೆ.
ಆ ಈ ನಾ ತಗೋ, ನಮ್ಮ ಅಪ್ಪಂಗ್ ಫೋನ್ ಮಾಡು.
ಮಾಡ್ಬಿಟ್ಟು
ಏ ಮಾಡು, ಪ್ರಾಮಿಸ್ ಮಾಡು, ಹೇಳ್ತೀನಿ.
ಏನ್ ಪ್ರಾಮಿಸ್ ಮಾಡೋ?
ಏ ಮಾಡ್ಬಿಟ್ಟು ನನ್ ನಂಬರ್ ಕಾಲ್ ಮಾಡೋದಕ್ಕೆ ಹೇಳೆ.
ಏನು ಏನ್ ಕಾಲ್ ಮಾಡಕ್ ಹೇಳೋದು?
ಏ ನೀನ್ ಮುಚ್ಚು ಬಸ್ ಸ್ವಲ್ಪ ಬಾಯ್ನ.
ಏಯ್, ಬಂದ್ರೆ ಭೂತ ಬಿಡಿಸ್ಬಿಡ್ತೀನಿ ನಿನ್ಗೆ.
ಏ ಯಾರೇ? ಏ ಗೊತ್ತಿಲ್ಲ ಕಣೆ, ಮಾಡೆ ನಮ್ಮ ಅಪ್ಪಂಗೆ.
ನಿಮ್ಮ ಅಪ್ಪಂಗಲ್ದವ್ರ ಅವ್ರಪ್ಪಂಗು ಮಾಡೋ, ನಾನ್ ತಲೆ ಕೆಡ್ಸ್ಕೊಳಲ್ಲ.
ಏ ಇವ್ರು ಯಾರು ಏನೇನ್ ತಿಕ್ ತಿಕ್ ತಿಕ್ಲು ತರ ಮಾತಾಡ್ತಿದಾರ್ ಕಣೆ.
ಬಂದ್ರೆ ಬಾಯಿಗೆ ಬರೆ ಎಳ್ದ್ ಬಿಡ್ತೀನಿ.
ಏ ಮುಚ್ಚೋ ಬಾಯಿ ಸಾಕು. ಏ ಬಾಯಿ ಐತೆ ಅಂತ ಮಾತಾಡ್ತಾನಲ್ಲಿ.
ಬೇಡ ನೋಡು, ಒಳ್ಳೆ ಆಂಶಂಕೆ ಬಂದಳಂಗ ಆಡ್ತಾವಳ ಆಗ್ಲಿಂದ.
ಏ ನೀನ್ ಬೇವರ್ಸಿ ತರ ಆಡ್ತಿಲ್ವಾ?
ಏ ಊರ್ ಬಸ್ವಿ, ನೆಟ್ಟಗ್ ಮಾತಾಡೋ ನೀನ್.
ಇರು ಒಂದ್ ನಿಮಿಷ, ಇರು ಒಂದ್ ನಿಮಿಷ.
ಏನ್ ಏನ್ ಒಂದ್ ನಿಮಿಷ ಇರೋದ್ ನಾನು?
ಹಲೋ ಅಪ್ಪ, ಅಪ್ಪ ನನ್ ನಂಬರ್ ಕಾಲ್ ಮಾಡಿ ಅಪ್ಪ. ಇರು, ನನ್ ಮಗ್ನೆ ಐತೆ ನಿಂಗೆ.
ಏಯ್, ಮೊಖ ಕಿತ್ತೋಯ್ತಾವ್ ಬಂದ್ರೆ ನಾನು ಅಲ್ಲಿಗೆ.
ಇರು ಇರು ಇರು, ಬರುತ್ತೆ ನಮ್ಮ ಅಪ್ಪನ್ ಕಾಲ್ ಬರುತ್ತೆ.
ಏ ನಿಮ್ಮ ಅಪ್ಪ ಏನ್ ಲಾಡ್ ಲಬಕ್ ದಾಸ? ಏನ್ ಏನು ಎದುರಿಸ್ತಾ ಇದೀಯ ನೀನ್ ನನ್ಗೆ? ತಿಥಿ ಊಟ ತಿನ್ನಕ್ ಬಂದ್.
ಹ್ಮ್ ಬಂತು ಇರು.
ಹ್ಮ್,
The person you are speaking.
Hello, ಹಾ ಹೇಳಿ.
Hello ಅಪ್ಪ. ಹಲೋ, ಮಾತಾಡೋನ್ ಯಾವನು ಇಷ್ಟೊತ್ತು ಬೊಗಳುತ್ತಿದ್ದಲ್ಲ.
ಹಲೋ
ದಯವಿಟ್ಟು ಮರ್ಯಾದೆನ್ ಮಾತಾಡ್ಸಿದ್ರೆ ಚೆನ್ನಾಗಿರುತ್ತೆ.
ಏ ಅಲ್ಲಿ ಮಾತಾಡು, ಬರೀ ನನ್ ಜೊತೆನೆ ಮಾತಾಡ್ತಾನಲ್ಲಿ.
ಹಲೋ, ಹಾ ಹೇಳಿ.
ಹಾ ಹಲೋ ಸರ್. ಅಲ್ಲ, ನಿಮ್ ಮಗಳು ಏನ್ ಸರ್ ಒಳ್ಳೆ ಏನು ಹೆಂಗ್ ಮಾತಾಡ್ತಾರ ನೋಡಿ, ಹೋಗೋ ಬಾರೋ ಅನ್ಕೊಂಡು.
ಅಪ್ಪ ಅಪ್ಪ ನಿಮ್ಗೆ ಬೈತಿದ್ದ ಕಣಪ್ಪ, ನಿಮ್ಗೆ ಬೈತಿದ್ದೆ, ನಾನ್ ಸುಮ್ನೆ ಇರಕ್ಕಾಗತ್ತಾ?
ನೀವೇನೋ ಫೋನ್ ಮಾಡಿದ್ರಿ? ಹಾ
ಒಂದ್ ನಿಮಿಷ ಸುಮ್ನಿರಮ್ಮ, ಬಾಯಿ ಮುಚ್ಕೊಂಡ್ ನೀನು.
ನನ್ಗೆ ಹಿಂಗೆಲ್ಲ ಮಾತಾಡ್ತೀನಪ್ಪ, ನನ್ಗೂ ಸಿಟ್ ಬರುತ್ತೆ. ಏನೋ ನನಗ್ ಬಾಯಿ ಮುಚ್ಕೊಂಡಿರೋ ಕೇಳೋದು. ಹಲೋ ಸರ್,
ಕೊಡಿ, ಫೋನ್ ಕೊಡಿ ಅವ್ರಿಗೆ,
ಹಾ,
ಹಲೋ ಅಪ್ಪ, ಅಪ್ಪ ಕಾನ್ಫರೆನ್ಸ್ ಅಲ್ಲಿ ಇರೋದು, ಕಾನ್ಫರೆನ್ಸ್ ಅಲ್ಲಿ ಇರೋದು.
ಫೋನ್ ಕೊಡಿ ಅವ್ರಿಗೆ.
ಸುಳ್ಳು ಹೇಳ್ಬೇಡ.
ಏನ್ ಸುಳ್ಳು ಹೇಳ್ತಿರೋದು ಅಪ್ಪ?
ಹಲೋ.
ತನ್ನಿದಾಳ್ ಕಣಪ್ಪ ಇಲ್ಲಿ, ನಂಗ್ ಸಿಟ್ಟತ್ತು.
ಅಲ್ಲ ಒಬ್ರು.
ಹಲೋ ನಿನ್ಗೆ ಏನ್ ಕೆಲಸ ಅವ್ರ ಕೇಳಿ ಮಾತಾಡೋದು?
ಹಲೋ,
ಹೋಗ ಹಾಸ್ಟೆಲ್ ಒಳಗಡೆ.
ಅಪ್ಪ ಹಾಸ್ಟೆಲ್ಗೆ ಇರೋದು ಫೋನ್ ಕಾನ್ಫರೆನ್ಸ್ ಹಾಕಿದ್ದೀನಿ.
ಹಾ,
ಸುಳ್ಳು ಹೇಳ್ಬೇಡ.
ಏಯ್, ಏನ್ ಸುಳ್ಳು ಹೇಳ್ಬೇಡ, ನಿನ್ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನೀನ್ ಇಷ್ಟೊಂದು ಸುಳ್ಳು ಹೇಳ್ತಿದ್ಯಲ್ಲ.
ಅಯ್ಯೋ ಭದ್ರಕಾಳಿ, ಸುಳ್ಳು ಹೇಳ್ಬೇಡ ಕಣಮ್ಮ.
ನಿನ್ಗೆ ಏನ್ ಕೆಲಸ ಅವ್ರ ಕೇಳಿ ಮಾತಾಡೋದು? ಹೋಗ ಹಾಸ್ಟೆಲ್ ಒಳಗಡೆ.
ಅಕ್ಕ, ನನ್ ಹಾಸ್ಟೆಲ್ ಒಳಗಡೆ ಇಲ್ವಾ? ನಾನ್ ರೂಮಲ್ಲಿ ಕೂತಿದ್ದೀನಿ. ಅವನೇ ಸುಳ್ಳು ಹೇಳ್ಬೇಡ ಸುಳ್ಳು ಹೇಳ್ಬೇಡ ಅಂದ್ರೆ ನೀವ್ ನನ್ ಮೇಲೆ ಡೌಟ್ ಪಡ್ತೀರಲ್ಲಪ್ಪ.
ಸರಿ, ಅವ್ರೇ ಹಾಸ್ಟೆಲ್ ಬಂದಿದ್ದಾರೆ.
ಅವ್ನ ಹಾಸ್ಟೆಲ್ ಬರ್ಲಿಲ್ಲ, ಅವ್ರು ಇರೋತವೇ ಇರೋರೆ. ಫೋನ್ ಕಾನ್ಫರೆನ್ಸ್ ಹಾಕಿದೀನಿ ಅಷ್ಟೇ.
ಸುಳ್ಳು ಹೇಳ್ಬೇಡ.
ಏಯ್, ಏನ್ ಸುಳ್ಳು ಹೇಳ್ಬೇಡ, ನಾನ್ ಮಕ ಹೊಡೆದಾಕ್ತೀನಿ ಬಂದ್ರಿ ಇವಾಗ.
ಹಲೋ ಹಲೋ
ಅಲ್ಲ ಅಪ್ಪ, ತಾಳಪ್ಪ ಇರು.
ನಿನ್ ನಿಮ್ಮ ಅಪ್ಪನ್ ಸರಿಯಾಗಿ ಹುಟ್ಟಿದ್ರೆ ಸರಿಯಾಗಿ ಹೇಳು, ಸುಳ್ಳೆಲ್ಲ ಹೇಳ್ಬೇಡ ಮಾತ್ರ.
ಅಯ್ಯೋ ನಿನ್ ಬಾಯಿ ಇಟ್ಟಾಕವ್ರ.
ಬಾಯ್ ಕಂಡ ನಿನ್ ಲೋ ಅಲ್ಲಿ ಸರಿಯಾಗಿ ಮಾತಾಡು.
ಏ ಏನಪ್ಪಾ ನಿನ್ ಇದೇನೋ ಅಲ್ಲೇ, ಏನ್ ಏನ್ ಮಾತಾಡ್ತಾ ಇದೀಯ ನೀನು? ಏನ್ ಫೋನ್ ಮಾಡಿದ್ಯಾ ಹೇಳು.
ಅಲ್ಲ, ಅಪ್ಪ ಮಗಳಿಬ್ರೇ ಮಾತಾಡ್ತಿದ್ರೆ ನಾನ್ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಬಿಡು, ಮಾತಾಡೋ, ಏನ್ ಮಾತಾಡ್ತೀಯ ಮಾತಾಡೋ.
ಸರ್, ನಿಮ್ ಹೆಸರು ಗೊತ್ತಾಗ್ಲಿಲ್ಲ.
ಅಣ್ಣೇಗೌಡ ಅಂತ ಹೇಳು.
ಅನೇಗೌಡ ಅವ್ರ?
ಹಾ
ಅನುಷಾ, ಆಕ್ಚುಲಿ ನಿಮ್ ಜೊತೆ ಮಾತಾಡ್ತಾ ಇರೋದು
ಆ
ಹಾ
ಹಾ
ಇದು ಆರ್ ಜೆ ಸುನಿಲ್ ಅಂತ.
ಏನ್ ಆಟಾಡಿಸ್ತಾನ್ರಿ ನನ್ ಮಗ, ಅವ್ನ್ ಮುಖ ನೋಡ್ಬೇಕ್ರಿ ಒಂದ್ಸಲ.
ಅರೆ
ಹಲೋ, ಸಾರಿ
ಸಾರಿ.
ಸಾರಿ, ನಮ್ ರೂಮ್ಮೇಟ್ಸ್ ಕಡೆಯಿಂದ ಎಲ್ಲ ಸಾರಿ.
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. ಓ ಗಾಡ್.
ಆಗಿರೋ ಬುಧವಾರ ಅಷ್ಟೇ.